Welcome back to my channel. ಇದು ಸ್ಯಾಟರ್ಡೆ ವ್ಲಾಗು. ಏನಪ್ಪ ರೆಡಿಯಾಗಿ ಕೂತ್ಕೊಂಡ್ಬಿಟ್ಟಿದ್ದೀನಿ ಅಂತ ಇದ್ದೀರಾ? ಹೌದು. ಏನಪ್ಪ ಅಂದರೆ ಸ್ಯಾಟರ್ಡೆ ಮಾರ್ನಿಂಗೇ ನಮ್ಮ ತಮ್ಮ ಬಂದ. ಅವನು ಹಿಂದಿನ ದಿನವೇ ಹೇಳಿದ್ದ, ಸೊ ಹಿಂಗೆ ಈಶಾ ಫೌಂಡೇಶನ್, ಸೊ ಅಲ್ಲಿ ಹೋಗೋಣ ಅಂತ ಹೇಳಿದ್ದ. ನಾನು ಆಲ್ರೆಡಿ ನೋಡಿದ್ವಲ್ಲ ನಾನು ರಾಜು ಅನ್ನೋದಕ್ಕೆ, ಸೊ ಅಲ್ಲೊಂದಷ್ಟೇ ಹೋಗೋದು ಏನು, ಅಕ್ಕಪಕ್ಕ ಇರೋ ಪ್ಲೇಸ್ನ ಸೊ ಕವರ್ ಮಾಡಿದ್ರಾಯ್ತು ಅನ್ನೋ ಕಾರಣಕ್ಕೆ ಬೆಳಗ್ಗೆ ಬೇಗನೆ ಹೋಗೋಣ ಅಂತ ಅಂದ್ಕೊಂಡ್ವಿ. ಸ್ವಲ್ಪ ಅವ್ನಿಗೆ ಹೆಲ್ತ್ ಇಶ್ಯೂ ಇತ್ತು ನಮ್ಮ ತಮ್ಮನ ಮಗನಿಗೆ. ನೋಡಿ, ದೇವನಹಳ್ಳಿ ಮೇಲೇ ಹೋಗಬೇಕಲ್ಲ, ದೇವನಹಳ್ಳಿ ಮೇಲೆ ನೋಡಿ ಎಷ್ಟು ಟ್ರಾಫಿಕ್ಕು ಅಂದರೆ ಈ ಬೆಂಗಳೂರಲ್ಲಿ ಇದೇ ನಂಗೆ ಬೇಜಾರು. ಈ ಹತ್ತತ್ರ ಈ ಬೆಂಗಳೂರು ದಾಟೋದ್ರಲ್ಲೇ ಬೇಜಾರಾಗ್ಬಿಡುತ್ತೆ. ಅದನ್ನ ಹೇಳಿದ್ನೆಲ್ಲ ಕವರ್ ಮಾಡ್ಬೇಕಂತ ಹೇಳಿ ಭೋಗನಂದೀಶ್ವರ ಸ್ವಾಮಿ ಟೆಂಪಲ್ ಅಂತ ತುಂಬ ಹಳೆ ಕಾಲದ ಪುರಾತನ ಕಾಲದ ದೇವಸ್ಥಾನ, ತುಂಬ ಚೆನ್ನಾಗಿತ್ತು. ನಾನು ಆ್ಯಕ್ಚುಲಿ ಇದನ್ನ ಗೂಗಲಲ್ಲಿ ನೋಡಿದೆ, ಮತ್ತು ಯಾರ್ದೋ ಒಂದು ವಿಡಿಯೋ ಕೂಡ ನೋಡಿದ್ದೆ ಇನ್ಸ್ಟಾಗ್ರಾಮಲ್ಲಿ. ಸೊ ಹಾಗಾಗಿ ಇಲ್ಲಿಗೆ ಹೋಗಿ ಬರೋಣ ಅಂತ ಕೂಡ ನಾವು ಪ್ಲ್ಯಾನ್ ಮಾಡಿಕೊಂಡ್ವಿ. ನೋಡಿ ಎಷ್ಟು ಸಖತ್ತಾಗಿದೆ ಅಂತಂದರೆ ತುಂಬ ಚೆನ್ನಾಗಿದೆ. ಹೊರಗಡೆನೇ ನೋಡಿ ಎಷ್ಟು ಚೆನ್ನಾಗಿ ಆರಾಮ ಅಡುಗೆ ಗಿಡ್ಗೆ ಎಲ್ಲ ಮಾಡ್ಕೊಂಡು ಊಟ ಮಾಡ್ಕೊಳ್ಬೋದು, ಆರಾಮ್ ರೆಸ್ಟ್ ಮಾಡ್ಬೋದು. ಸೊ ದೇವಸ್ಥಾನಕ್ಕೆ ನಾವು ಎಂಟ್ರಿ ಕೊಟ್ವಿ. ನೋಡಿ ಇಲ್ಲಿಂದ ಫುಲ್ ರೌಂಡೆಲ್ಲ ಒಂಥರ ಕಂಬ, ಹಳೆ ಕಾಲದ ದೇವಸ್ಥಾನ ಕೂಡ, ದೇವಸ್ಥಾನ ಅಲ್ಲ ಇದು. ಸೊ ಹಂಗಾಗಿ ತುಂಬ ಚೆನ್ನಾಗಿತ್ತು. ರಾಜು ಇನ್ನೂ ಹಿಂದೆ ಬರ್ತಾಯಿದ್ರು. ಆ ದೇವಸ್ಥಾನಕ್ಕೆ ಎಂಟ್ರಿ ಕೊಟ್ವಿ. ಮುಂದಿದೆ ನೋಡಿ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಹಳೆ ಕಾಲದ ದೇವಸ್ಥಾನ. ಸುಮಾರು ಫಿಲ್ಮ್ಗಳಲ್ಲೆಲ್ಲ ಈ ದೇವಸ್ಥಾನ ತೊಗೊಂಡಿದ್ದಾರೆ. ಬಟ್ ನಮ್ಗೆ ಗೊತ್ತಾಗಿರಲಿಲ್ಲ, ಎಲ್ಲ ನೋಡಿದ್ದೀನಿ ನೋಡಿದ್ದೀನಿ ಅಂತ ಅನಿಸ್ತಾ ಇತ್ತು. ರಾಜು ಅಂದ, ಇಲ್ಲ ಸುಮಾರು ಫಿಲ್ಮಲ್ಲಿ ತೊಗೊಂಡಿದ್ದಾರೆ ಈ ದೇವಸ್ಥಾನನ ಅಂತ ಹೇಳ್ದ. ನೋಡಿ ಎಷ್ಟು ಚೆನ್ನಾಗಿದೆ ದೇವಸ್ಥಾನ, ತುಂಬ ಚೆನ್ನಾಗಿದೆ. ಆ ಕಂಬಗಳು ನೋಡಿ, ಯಪ್ಪ ದೇವ್ರೆ, ಕೆತ್ತಿರೋದು ನೋಡಿ ಕಂಬನ. ಹಳೆ ಕಾಲದ ದೇವಸ್ಥಾನಗಳಂದ್ರೇ ಹಂಗಲ್ವ, ತುಂಬ ಚೆನ್ನಾಗಿರ್ತಾವೆ ನೋಡೋಕ್ಕೆ. ಇದು ನೋಡಿ ಒಂಥರ ಛತ್ರಿ ಥರ ಚೆನ್ನಾಗಿ ಮಾಡಿದಾರಲ್ಲ, ಫೋಟೋ ಗೀಟೋ ತಗೊಳಕ್ಕಂತೂ ತುಂಬ ಚೆನ್ನಾಗಿತ್ತು. ನಾವು ಕೂಡ ಎಲ್ಲರೂ ಒಂದೆರಡು ಫೋಟೋಗಳು ತಗೊಂಡ್ವಿ. ತುಂಬ ಚೆನ್ನಾಗಿದೆ ದೇವಸ್ಥಾನ ಮಾತ್ರ, ಒಂಥರ ಏನೋ ಮಸ್ತಿತ್ತು ದೇವಸ್ಥಾನ. ಕಲ್ಯಾಣಿ ಕೂಡ ಇದೆ ದೇವಸ್ಥಾನದಲ್ಲಿ ದೊಡ್ಡದಾಗಿ. ಬಟ್ ನಾವು ಹೋದಾಗ ಏನೋ ಕನ್ಸ್ಟ್ರಕ್ಷನ್ ನಡೀತಾ ಇತ್ತಂತೆ, ಹಾಗಾಗಿ ಕ್ಲೋಸ್ ಮಾಡಿದ್ರು ಅದನ್ನು. ಭೋಗನಂದೀಶ್ವರ ಸ್ವಾಮಿ ದೇವಸ್ಥಾನ. ಹೇಳಿದ್ನಲ್ಲ ಛತ್ರಿ ಕೆಳಗಡೆ ಫೋಟೋ ತಗೊಳಕ್ಕೆ. ನೋಡಿ ಆಲ್ಮೋಸ್ಟ್ ಅಲ್ಲಿ ಎಲ್ಲರೂ ಕೂಡ ಆ ಛತ್ರಿ ಕೆಳಗಡೆ ನಿಂತ್ಕೊಂಡು ಫೋಟೋ ತಗೊಂತ ಇದ್ರು.
ಸೊ ನಾವು ಕೂಡ ಫೋಟೋ ತೊಗೊಂಡ್ವಿ. ತುಂಬ ಚೆನ್ನಾಗಿತ್ತು. ಆ್ಯಕ್ಚುಲಿ ಬೆಳಗ್ಗೆ ಬೆಳಗ್ಗೆನೇ ಹೋಗಿದ್ದರೆ ಬೇರೆ ಕಡೆ ಹೋಗಬೇಕಿತ್ತು, ಬಟ್ ಲೇಟಾಗಿಯೇ ಬಿಟ್ವಿ ನಾವು, ಒಂದು 10 ಗಂಟೆ ಹಂಗೆ ಮನೆ ಬಿಟ್ಟಿದ್ದು. ಹಾಗಾಗಿ ಅಂದವೇ ಈ ದೇವಸ್ಥಾನ ಚಿಕ್ಕಬಳ್ಳಾಪುರ ಎಂಟ್ರಿ ಆಗೋದಕ್ಕಿಂತ ಮೊದಲೇ ಇದೆ ಇದು ಭೋಗನಂದೀಶ್ವರ ಟೆಂಪಲ್ ಅಂಥೇಳಿ. ಅಮರ ಅಂತ ಹೆಸರು ನೆನಪಿಲ್ಲ ನನಗೆ, ಬಟ್ ಗೂಗಲ್ ಸರ್ಚ್ ಮಾಡಿದರೆ ಖಂಡಿತ ಸಿಗುತ್ತಿದ್ದು. ತುಂಬ ಚೆನ್ನಾಗಿತ್ತು, ನನಗಂತೂ ತುಂಬಾ ಇಷ್ಟ ಆಯಿತು ದೇವಸ್ಥಾನ. ಪ್ಲೇಸ್ ಮಾತ್ರ ಸಖತ್ತಾಗಿತ್ತು, ತುಂಬ ಶಾಂತವಾಗಿ. ಇವನಿಗಂತೂ ಸಖತ್ ಖುಷಿ ಆಗ್ತಾಯಿತ್ತು. ಬಂದಾಗಿಂದ ಎಲ್ಲೂ ಹೊರಗಡೆನೇ ಕರ್ಕೊಂಡು ಹೋಗಿರಲಿಲ್ಲ ಅವನಿಗೆ ಅಂದು ಫುಲ್ ಖುಷಿ ಅವನಿಗೆ. ಅಮ್ಮನವರು. ಸೊ ಅಲ್ಲೇ ಮಧ್ಯಾಹ್ನ ಊಟ ಕೂಡ ಇತ್ತು. ನಮ್ದು ಆಲ್ರೆಡಿ 12:30 ಆಗಿತ್ತು ಅನಿಸುತ್ತೆ. ಸೊ ಯಾರೂ ಹೋಗಿರಲಿಲ್ಲ, ಗೊತ್ತಿರಲಿಲ್ಲ ಅನ್ಸುತ್ತೆ ಮೋಸ್ಟ್ಲಿ. ಹಾಗಾಗಿ ಅಲ್ಲಿ ಭೋಜನ ಶಾಲೆ ಅಂತ ಹಾಕಿದ್ರು. ನಾವು ಇರ್ಬೋದೇನೋ ಒಂದ್ಸಲ ನೋಡೋಣ, ಒಳಗಡೆ ಹೋಗಿ ವಿಡಿಯೋನಾರ ಮಾಡ್ಕೊಬರೋಣ ಅಂತ ಹೇಳಿ ಬಂದ್ವಿ. ಇಲ್ಲ, ಇದೇ ಪ್ರಸಾದ ಅಂತ ಹೇಳಿದರು. ಹಾಗಾಗಿ ಅನ್ನ ಸಾಂಬಾರು ಇದೇ ನೋಡಿ ಊಟ ಮಾಡಿ ಅಂತ ಅಂದರು, ಪ್ರಸಾದ ತಗೊಳ್ಳಿ ಅಂತ ಅಂದರು. ಸೊ ಹಾಗಾಗಿ ಹೌದ್ರಾ, ಏನು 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 ಪ್ರಸಾದ ರೀ ಅಂತ ಕೇಳಿದೆ. ಅನ್ನ ಸಾಂಬಾರಮ್ಮ ಅಂತ ಹೇಳಿದರು. ಸೊ ತಟ್ಟೆ ತೊಗೊಳ್ರಿ ಅಂತ ಅಂದರು. ನನಗೆ ವಾಮಿಟ್ ಇರೋದ್ರಿಂದ ನಾನೇನು ನಂಗೆ ಊಟ ಬೇಡ ಅಂತ ಹೇಳಿದೆ. ಇವರಷ್ಟೇ ಎಲ್ಲರೂ ಊಟ ಮಾಡಿದರು. ಸೊ ಅನ್ನ ಸಾಂಬಾರು ಇತ್ತು, ಅಡ್ಡಿಲ್ಲ. ಪ್ರಸಾದ ಪ್ರಸಾದ ಅಂದರೆ ಪಾಪ ಸಿಗೋದೇ ಇರಲ್ಲ, ಹಾಗಾಗಿ ಇವರೆಲ್ಲರೂ ಊಟ ಮಾಡಿದರು. ಚೆನ್ನಾಗಿತ್ತು ಅಂದರು ಅನ್ನ ಸಾಂಬಾರೆಲ್ಲ. ಎಲ್ಲರೂ ಹೊಟ್ಟೆ ತುಂಬ ಪ್ರಸಾದ ಊಟ ಮಾಡಿದರು. ಹಾಗೆ ಪ್ರಸಾದ ಎಲ್ಲ ತೊಗೊಂಡು ಹೊರಗಡೆ ಬಂದ್ವಿ. ಇದು ನೋಡಿ ಎಷ್ಟು ಚೆಂದ ಇತ್ತು ಗೊತ್ತಾ. ಸೊ ಇಲ್ಲಿಂದ ನೋಡೋಕ್ಕೆ ಬೆಟ್ಟ ಗುಡ್ಡ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ನೋಡಿ ಎಷ್ಟು ರೌಂಡ್ ಸುತ್ತ ಅದೇ ಥರ ಕಂಬ ಒಂಥರ ಚೆನ್ನಾಗಿತ್ತು. ಸೊ ಅದಾದಮೇಲೆ ನೆಕ್ಸ್ಟು ಬಸವೇಶ್ವರ, ಕಣಿವೆ ಬಸವೇಶ್ವರ ಅಂತ ಹೇಳಿ. ಸೊ ಅದನ್ನು ಕೂಡ ನೆಕ್ಸ್ಟ್ ಇದಾದಮೇಲೆ ಅಲ್ಲೇ ಅಕ್ಕಪಕ್ಕನೇ ಇದಾವೆ, ಒಂದೊಂದು ಎರಡೆರಡು ಕಿಲೋಮೀಟ್ರ್ ಅಕ್ಕಪಕ್ಕನೇ ಇದಾವೆ. ಸೊ ಸರ್ಚ್ ಮಾಡಿದ್ರೆ ಗೂಗಲಲ್ಲಿ ಸಿಗುತ್ತೆ ನಿಮಗೆ. ತುಂಬ ಚೆನ್ನಾಗಿದೆ ಇದು ಕೂಡ, ಕಣಿವೆ ಬಸವೇಶ್ವರ ಸ್ವಾಮಿ ಅಂತ ಹೇಳಿ, ಶ್ರೀ ಕಣಿವೆ ಬಸವೇಶ್ವರ ಸ್ವಾಮಿ. ಬಸವಣ್ಣ ನಮ್ಮನೆ ದೇವರಾಗಿದ್ದರಿಂದ ಸೊ ನಾವು ಅದನ್ನು ಕೂಡ ಕವರ್ ಮಾಡಿಬಿಡೋಣ ಅಂತ ಹೇಳಿ ಸ್ಕೆಚ್ ಹಾಕಿ ಇದು ಕವರ್ ಮಾಡಿದರೆ ಆಯಿತು ಅಂತ ಅಂದ್ಕೊಂಡು ಯೋಚನೆ ಮಾಡಿ ಇಲ್ಲಿ ಈ ದೇವಸ್ಥಾನಕ್ಕೆ ಕೂಡ ಬಂದ್ವಿ. ಹೊರಗಡೆ ನೋಡಿ ಎಲ್ಲ ಈ ಥರ ಐಟಮ್ಸ್. ನನಗಂತೂ ಈ ಥರ ಕಾಳು ಮತ್ತು ಇದು ಮಂಡಕ್ಕಿ, ಕಡಲೆಪುರಿ ಅಂತ ಹೇಳ್ತಾರೆ, ಅದು ಅಂದರೆ ನಂಗೆ ತುಂಬ ಇಷ್ಟ. ಬಟ್ ಮೆತ್ತಗಾಗಿತ್ತು ಅಂತ ತೊಗೊಳ್ಳಿಲ್ಲ ಏನು. ದೇವಸ್ಥಾನದ ಒಳಗಡೆ ಬಂದ್ವಿ ನೋಡಿ, ಎಷ್ಟು ಚೆನ್ನಾಗಿತ್ತು ದೇವಸ್ಥಾನ. ಬಸವಣ್ಣನ ಸಖತ್ ದೊಡ್ಡದಿತ್ತು, ತುಂಬ ಚೆನ್ನಾಗಿತ್ತು ಇದು ಕೂಡ. ಕಣಿವೆ ಬಸವೇಶ್ವರ. ಇವನು ನಮ್ಮ ತಮ್ಮನ ಮಗ. ನೋಡಿ ಎಷ್ಟು ದೊಡ್ಡದಿದೆ, ತುಂಬ ಚೆನ್ನಾಗಿತ್ತು ದೇವಸ್ಥಾನ ಇದು ಕೂಡ. ಹಾಗೆ ಪ್ರದಕ್ಷಿಣೆ ನಾನು ಆಲ್ರೆಡಿ ಒಂದು ಹಾಕಿದ್ದೆ, ಒಂದು ಪ್ರದಕ್ಷಿಣೆ ಮಾಡಿದ್ದೆ. ಆಮೇಲೆ ಬಂದು ರಾಜು ವಿಡಿಯೋ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದರು. ಅದು ವಿಡಿಯೋ ಅದೇ ಪ್ರದಕ್ಷಿಣೆ ಎಲ್ಲ ಹಾಕಿದ್ವಿ. ಆ್ಯಕ್ಚುಲಿ ನಾನು ಎರಡೇ ಹಾಕಿದೆ ಅಂತ ಅನ್ಕೋಬೇಡಿ, ನಾನು ಆ್ಯಕ್ಚುಲಿ ಒಂದು ಹಾಕಿದ್ದೆ ಆಲ್ರೆಡಿ, ಹಾಗಾಗಿ ನೀವು ಮಾಡ್ರವ ಅಂಥೇಳಿ ಈ ಕಡೆ ಬಂದೆ ನಾನು. ಚೆನ್ನಾಗಿತ್ತು ದೇವಸ್ಥಾನ ಇದು ಕೂಡ. ಸೊ ಯಾರಾದರೂ ವಿಸಿಟ್ ಮಾಡಿದರೆ, ಯಾರಾದರೂ ದಾನಿಗಳಿದ್ದರೆ ಸ್ನಾನ ಕೂಡ ಮಾಡ್ಬೋದು. ಮತ್ತು ಇನ್ನೊಂದು ಏನಪ್ಪ ಅಂತ ಹೇಳಿದರೆ, ಮೆಜೆಸ್ಟಿಕ್, ಬೆಂಗಳೂರು ಮೆಜೆಸ್ಟಿಕ್ಕಿಂದ 11:30ಗೆ ಪರ್ ಪರ್ಸನ್ 500 ರುಪೀಸ್ ಯಾವುದು ಇಶಾ ಫೌಂಡೇಶನ್ಗೆ. ಸೊ 11:30ಗೆಲ್ಲ ಬಿಟ್ಬಿಟ್ರೆ ಈ ಥರ ಇದು ಯಾವುದು ನಾಗನಂದೇಶ್ವರ ದೇವಸ್ಥಾನ ಅಂತ ಹೇಳಿದ್ನಲ್ಲ, ಅದು ಕಣಿವೆ ಬಸವೇಶ್ವರ ದೇವಸ್ಥಾನ. ಆ್ಯಕ್ಚುಲಿ ಇದು ಮುದ್ದೇನಹಳ್ಳಿ ನೋಡಿ, ನನಗೆ ಆ್ಯಕ್ಚುಲಿ ಯಾವಾಗ ಕನ್ಫ್ಯೂಸ್ ಆಯಿತು. ಅವನ್ನೆಲ್ಲ ಕವರ್ ಮಾಡ್ಕೊತಾರೆ BMTCಯವರು. ಇದು ಏನಪ್ಪ ಅಂತ ಹೇಳಿದರೆ ವಿಶ್ವೇಶ್ವರಯ್ಯ ಮ್ಯೂಸಿಯಂ ಮತ್ತು ಸಮಾಧಿ ಅಂತ ಹೇಳಿದೆ. BMTCಯವರು ಕೂಡ ಅದೇ ನಿಮಗೆಲ್ಲ 9:30 ಅನ್ನೋದ್ರಾಗೆಲ್ಲ ತೊಗೊಬಂದು ಹಾಕ್ಬಿಡ್ತಾರೆ ನೈಟಿಗೆ. ಸೊ ಯಾರಾದರೂ ಹೋಗೋರಿದ್ದರೆ BMTCಗೆ ಹೋಗಿ. ಇದು ಸರ್ ಎಂ ವಿಶ್ವೇಶ್ವರಯ್ಯ ವಸ್ತು ಸಂಗ್ರಹಾಲಯ, ಮುದ್ದೇನಹಳ್ಳಿ, ಚಿಕ್ಕಬಳ್ಳಾಪುರ ತಾಲೂಕು. ಆ್ಯಕ್ಚುಲಿ ಇದು ಮುದ್ದೇನಹಳ್ಳಿನೇ ಎಲ್ಲ ಅಲ್ಲೆಲ್ಲ ಇರೋದು. ನಾನು ಹೇಳಿದ್ನಲ್ಲ, ನಾಗನಂದೇಶ್ವರ ದೇವಸ್ಥಾನ ಮತ್ತು ಕಣಿವೆ ಬಸವೇಶ್ವರ ದೇವಸ್ಥಾನ ಮತ್ತು ವಿಶ್ವೇಶ್ವರಯ್ಯ, ಇನ್ನೂ ಒಂದು ರಂಗನಾಥ ಸ್ವಾಮಿ ದೇವಸ್ಥಾನ ಅಂತ ಕೂಡ ಇದೆ. ಸೊ ಅದು ನಮಗೆ ಕವರ್ ಮಾಡೋಕ್ಕಾಗಲಿಲ್ಲ, ಟೈಮ್ ಆಗಿಬಿಡ್ತು. ಹಾಗಾಗಿ ಒಂದು ಮೂರಷ್ಟೇ ನಾವು ನೋಡಿಕೊಂಡು ನೋಡಿ, ತುಂಬ ಚೆನ್ನಾಗಿದೆ. ಇದು ಕೂಡ ತುಂಬ ಚೆನ್ನಾಗಿ ಮಾಡಿದ್ದಾರೆ ಇಲ್ಲೆಲ್ಲ ಹೊರಗಡೆ ಎಲ್ಲ. ವಿಶ್ವೇಶ್ವರಯ್ಯ ಮ್ಯೂಸಿಯಂ. ಸೊ ಅವ್ರಿಗೆಲ್ಲ ಸಂಬಂಧಪಟ್ಟಿರೋ ಮೆಡಲ್ಸ್ ಆಗಲಿ, ಅವ್ರ ಪ್ರತಿಯೊಂದನ್ನು ಕೂಡ ಸೊ ಅಲ್ಲಿ ಇದಕ್ಕಿಟ್ಟಿದ್ದಾರೆ, ಪ್ರದರ್ಶನಕ್ಕೆ ಇಟ್ಟಿದ್ದಾರೆ, ಹೋಗಿ ಬಂದವರೆಲ್ಲ ನೋಡೋಕ್ಕೋಸ್ಕರ. ಚೆನ್ನಾಗಿತ್ತು. ಬಟ್ ಒಳಗಡೆ ಮೊಬೈಲ್ ಎಂಟ್ರಿ ಇರಲಿಲ್ಲ ಅಂತ ನಾನು ಒಳಗಡೆ ವಿಡಿಯೋ ಏನು ಮಾಡ್ಕೊಂಡಿಲ್ಲ. ಸೊ ಇಷ್ಟೇ, ಜಸ್ಟ್ ಎಂಟ್ರಿ ಆದ ತಕ್ಷಣ ಅಲ್ಲಿ ಮೊಬೈಲ್ ಅಲೋ ಇಲ್ಲ ಅಂತ ಹೇಳಿದರು. ಸೊ ಹಂಗಾಗಿ ಮೊಬೈಲ್ ಬಿಟ್ಬಿಟ್ಟೆ, ವಿಡಿಯೋ ಮಾಡಲಿಲ್ಲ. ಇದು ಅವ್ರ ಸಮಾಧಿ, ವಿಶ್ವೇಶ್ವರಯ್ಯನವರ ಸಮಾಧಿ. ಅಲ್ಲಿಂದ ಸ್ವಲ್ಪ ಮುಂದ್ಗಡೆ ಬಂದರೆ ಬೈ ವಾಕೇಬಲ್ ಮ್ಯೂಸಿಯಂ ಇದೆಯಲ್ಲ, ಮ್ಯೂಸಿಯಮಿಂದ ಸ್ವಲ್ಪ ವಾಕೇಬಲ್ಲು ರೈಟ್ ಸೈಡ್ ಹೋದರೆ ಅವ್ರ ಸಮಾಧಿನ ಚೆನ್ನಾಗಿ ಒಂದು ದೊಡ್ಡ ಪಾರ್ಕಲ್ಲಿ ತುಂಬ ಚೆನ್ನಾಗಿ ಮಾಡಿದ್ದಾರೆ. 102 ವರ್ಷ ಬದುಕಿದ ವಿಶ್ವೇಶ್ವರಯ್ಯನವರು. ಈಗ ನಾವೆಲ್ಲ ಅಷ್ಟು ವರ್ಷ ನೆನ್ಸ್ಕೊಳ್ಳೋಕ್ಕೂ ಸಾಧ್ಯ ಇಲ್ಲ. ನೋಡಿ, ಪಾರ್ಕ್ ತುಂಬ ಚೆನ್ನಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿತ್ತು. 1860. ಎಸ್, ನೋಡಿ, ಇದು ಯಾವುದಂತ ಗೆಸ್ ಮಾಡಿ ನೋಡೋಣ. ಎಸ್, ಇಶಾ ಫೌಂಡೇಶನ್, ಆದಿಯೋಗಿ. ಶಿವನ ಸ್ಟ್ಯಾಚು ನೋಡೋಕ್ಕೆ ನೋಡಿ ಕಾಣಿಸ್ತಾ ಇದೆ ಇಷ್ಟು ದೂರದಿಂದನೇ. ಆ್ಯಕ್ಚುಲಿ ನಾವು ಲಾಸ್ಟ್ ಟೈಮ್ ಹೋದಾಗೆಲ್ಲ ಇಷ್ಟು ಚೆನ್ನಾಗಿ ಇರಲಿಲ್ಲ. ಆ್ಯಕ್ಚುಲಿ ಸ್ಟಾರ್ಟಿಂಗ್ ಒಳಗೆ ಹೋಗಿ ಬಂದಿದ್ದು ನಾವು, ಅಂದರೆ ಫೆಬ್ರವರಿ, I think February ಅಂತ ಅಂದ್ಕೊಳ್ಳಿ, ಲಾಸ್ಟ್ ಇಯರ್ 23 ಒಳಗಡೆ ಆವಾಗ ಹೋಗಿದ್ದು ಅಷ್ಟು ಚೆನ್ನಾಗಿರಲಿಲ್ಲ. ಇನ್ನೊಂದೇನೆಂದರೆ ನಾನು ಊಟ ಮಾಡಿರಲಿಲ್ಲಲ್ಲ, ರಾಜು ಈಗ ಇಲ್ಲಿ ಬಂದಿದ್ಯಾ, ಇನ್ನೂ ಏನಿಲ್ಲ ಅಂದರೆ 8:30 9 ಗಂಟೆ ಆಗುತ್ತೆ ಇಲ್ಲಿಂದ ಹೋಗೋದು, ಸೊ ಏನಾದ್ರು ತಿನ್ಕೊಬಿಡು ಅಂತ ಹೇಳಿ ಅಲ್ಲೇ ಹೋಟ್ಲಿದೆ. ಸೊ ಹೋಟ್ಲು ಆವಾಗ ಲಾಸ್ಟ್ ಟೈಮ್ ಹೋದಾಗೆಲ್ಲ ಈ ಥರ ಎಲ್ಲ ಯಾವ ಫೆಸಿಲಿಟೀಸು ಇರಲಿಲ್ಲ. ಸೊ ತಿನ್ಕೊಂಡು ಎಲ್ಲ ದೇವರ ದರ್ಶನ ಎಲ್ಲ ಮಾಡಿಕೊಂಡು ಇನ್ನೇನು ಸ್ವಲ್ಪ ಜನ ನೋಡಿ ಎಷ್ಟು ಇತ್ತು. ಸ್ಯಾಟರ್ಡೆ ಸಂಡೇ ನಿಜವಾಗ್ಲೂ ನೀವೇನಾದ್ರು ಪ್ಲ್ಯಾನ್ ಮಾಡ್ಕೊತೀರಾ ಅಂತ ಅಂದರೆ ದಯವಿಟ್ಟು ಸ್ಯಾಟರ್ಡೆ ಸಂಡೇ ಮಾತ್ರ ಮಾಡ್ಕೊಳಕ್ಕೆ ಹೋಗಬೇಡಿ. ಎಲ್ಲರಿಗೂ ಸ್ಯಾಟರ್ಡೆ ಸಂಡೇನೇ ಫ್ರೀ ಸಿಗುತ್ತೆ, ಒಪ್ಕೊತೀನಿ. ಸೊ ಹಂಗೆ ಅನ್ಕೊಂಡು ನಾವೆಲ್ಲರೂ ಹೋಗ್ಬಿಟ್ರೆ ಆ ಜನ ಜಾತ್ರೆ, ಆ ಟ್ರಾಫಿಕಲ್ಲಿ ನಾವೇನಾದರೂ ನಮ್ಮ ಓನ್ ವೆಹಿಕಲ್ ತೊಗೊಂಡು ಹೋಗ್ತೀವಿ ಅಥವಾ ಬಸ್ಸಿಗೆ ಹೋಗ್ತೀವಿ, ಏನೋ ಬೈಕ್ ತೊಗೊಂಡು ಹೋಗ್ತೀವಿ ಅಂದರೂ ಕೂಡ ಆ ಟ್ರಾಫಿಕಲ್ಲಿ ಏನಿಲ್ಲ ಅಂದರೂ ಒಂದು 2 ಅವರ್ಸ್ ಜಸ್ಟ್ ಆ ದೇವಸ್ಥಾನದಿಂದ ದಾಟೋಕ್ಕೆ ಒಂದು 2.5 ಅವರ್ಸ್ ಬೇಕಾಗುತ್ತೆ. ಅಲ್ಲೇ ಒಂದು ಏನಂತ ಹೇಳಿದರೆ ನಾಗಬನ ಅಂತ ಹೇಳಿದ್ದೆ, ತುಂಬ ಚೆನ್ನಾಗಿದೆ. ಇಲ್ಲಿ ಒಳಗಡೆ ಹೋಗ್ಬಿಟ್ರೆ ಆ ನಾಗಬನದಿಂದ ಹೊರಗೆ ಬರೋಕ್ಕೆ ಮನಸ್ಸಾಗಲ್ಲ, ಅಷ್ಟು ಕೂಲಾಗಿ ತುಂಬ ಚೆನ್ನಾಗಿದೆ. ನೆಕ್ಸ್ಟು ಶಿವನ ಸ್ಟ್ಯಾಚು ಹತ್ರ ಹೋಗಿದ್ವಿ. ಅಲ್ಲಿ ಕೂಡ ದೇವಸ್ಥಾನ ಇದೆ, ಅಲ್ಲಿ ಶಿವನ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಅಲ್ಲೆಲ್ಲ ಮೊಬೈಲ್ ಅಲ್ಲೋ ಇರಲಿಲ್ಲ, ಹಂಗಾಗಿ ಜಾಸ್ತಿ ಮಾಡ್ಕೊಂಡಿಲ್ಲ.
ಚೆನ್ನಾಗಿದೆ. ನಾವು ಇಲ್ಲ ಆ್ಯಕ್ಚುಲಿ ಲಾಸ್ಟ್ ಟೈಮ್ ಹೋದಾಗ ಈ ನಂದಿ ಇರಲಿಲ್ಲ, ಜಸ್ಟ್ ಶಿವನ ಸ್ಟ್ಯಾಚು ಅಷ್ಟೇ ಇದ್ದಿದ್ದು. ಈ ಸಲ ಶಿವನ ಎದುರುಗಡೆ ನಂದಿ ಕೂಡ ಹಾಕಿದ್ರು. ಒಂಥರ ಹೊಸದು ಅನ್ನಿಸ್ತು ಲಾಸ್ಟ್ ಟೈಮ್ಗೂ ಮತ್ತು ಈ ಟೈಮ್ ಈಗಿಂದಕ್ಕೂ ನಾವು ಕಂಪೇರ್ ಮಾಡಿದರೆ ತುಂಬ ಚೇಂಜ್ ಆಗಿದೆ. ಇದು ಚಿಕ್ಕಬಳ್ಳಾಪುರ ಆದಿಯೋಗಿ ತುಂಬ ಚೇಂಜ್ ಆಗಿದೆ, ತುಂಬ ಅಂದರೆ ತುಂಬ ಚೇಂಜ್ ಆಗಿದೆ. ಸೊ ಅವಾಗಿನಕ್ಕಿಂತ ಈಗ ಒಂಥರ ಏನೋ ಇಷ್ಟು ಆ್ಯಕ್ಚುಲಿ ನಾನು ಹತ್ರಕ್ಕೆ ಹೋಗೋಕ್ಕಾಗಿರಲಿಲ್ಲ ಲಾಸ್ಟ್ ಟೈಮು. ಈ ಸಲ ತುಂಬ ಹತ್ರಕ್ಕೆ ಹೋಗಿ ಶಿವನ ದರ್ಶನ ಮಾಡಿಕೊಂಡು, ಅದೇ ನಾಗವನಕ್ಕೂ ಕೂಡ ನಾನು ಲಾಸ್ಟ್ ಟೈಮ್ ಹೋಗಿರಲಿಲ್ಲ. ಅದಕ್ಕೆ ಈ ಸಲ ಅಲ್ಲಿ ಹೋಗಿ ದರ್ಶನ ಮಾಡಿಕೊಂಡು ಹೋಗಿ ಬಂದುಬಿಡೋಣ ಬರ್ರಿ ಅಂತ ನಮ್ಮ ತಮ್ಮ ಅಂದಿದ್ದಕ್ಕೆ ಸೊ ಎಲ್ಲರೂ ಬಂದ್ವಿ. ಎಲ್ಲರೂ ದರ್ಶನ ಮಾಡಿಕೊಂಡು ನೈಟ್ ಶೋ ನೋಡಬೇಕು ಅಂತ ಹೇಳಿನೇ ನಾವು ಲೇಟಾಗಿ ಹೋಗಿದ್ದು. ಆ್ಯಕ್ಚುಲಿ 3 ಗಂಟೆ 3, 3:30 ಹಂಗೆ ನಾವು ಈಶಾ ಫೌಂಡೇಶನ್ ಕಡೆ ಹೋಗೋಕ್ಕೆ ಹೊರಟಿದ್ದು. ಸೊ ನೋಡಿ ಎಷ್ಟು ಚೆನ್ನಾಗಿದೆ ಆ ಕಡೆ ಏರಿಯಾ ಎಲ್ಲ, ತುಂಬ ಚೆನ್ನಾಗಿತ್ತು. ವಿಡಿಯೋ ಗಿಡಿಯೋ ಎಲ್ಲ ಮಾಡೋಕ್ಕೆ ಒಟ್ಟು ಸುಸ್ತಾಗೋಗಿತ್ತು ನನಗೆ ಆಲ್ರೆಡಿ ವಾಮಿಟ್ ಮಾಡಿ ಮಾಡಿ ಮಾಡಿ. ನಾನೇನು ಅಲ್ಲೇನು ವಿಡಿಯೋ ಏನು ಜಾಸ್ತಿ ಮಾಡ್ಕೊಳ್ಳಿಲ್ಲ. ನೋಡಿ ಸನ್ಸೆಟ್ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ಅಲ್ಲಿಂದ, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಎರಡು ಗುಡ್ಡದ ನಡುವೆ. ಅದೇ ಈ ಹೇಳಿದ್ನಲ್ಲ ಅಲ್ಲಿ ಈಶ್ವರನ ಪ್ರತಿಷ್ಠಾಪನೆ ಮಾಡಿದ್ರು ಅಂತ, ಅದು ನೋಡೋಕೆ ಹೋದ್ವಿ. ಅಲ್ಲಿ ಕೂಡ ಮೊಬೈಲ್ ಅಲೋ ಇರಲಿಲ್ಲ. ಅದೆಲ್ಲ ನಾವು ನೈಟ್ ಶೋ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ನಿಮಗೆ ಅಪ್ಲೋಡ್ ಮಾಡ್ತೀನಿ. ಆ ನೈಟ್ ಲೈಟ್ ಶೋ ನೋಡಿಕೊಂಡು ಕಲ್ಯಾಣಿ ಅಂತ ಒಂದು ಹೋಟೆಲ್ ಕೂಡ ಇತ್ತು, ನೋಡಿಕೊಂಡು ಇನ್ನು ನೋಡಿ ನೋಡ್ಕೊಂಡು ಇನ್ನೇನಪ್ಪ ನಮ್ಮೂರ ಕಡೆ ಬೆಂಗಳೂರು ಸೈಡ್ ಬಂದ್ರಾಯ್ತು ಅಂತ ಅಂದ್ಕೊಂಡ್ರೆ ಈ ಟ್ರಾಫಿಕ್ಕಿಗೆ ಏನಿಲ್ಲ ಅಂದರೆ ಒಂದು 2 ಕಿಲೋಮೀಟ್ರ್, 1-1.5 2 ಕಿಲೋಮೀಟ್ರ್ವರೆಗೂ ಇದೇ ಥರನೇ ಟ್ರಾಫಿಕ್ ಇತ್ತು ನೋಡಿ, ಅಲ್ಲಿವರೆಗೂ ಇತ್ತು. ಸೊ ಹಂಗಾಗಿ ನಂಗೆ ಕಾರ್ ಹತ್ಬಿಟ್ರೆ ಇನ್ನು ವಾಮಿಟೇ ಆಗುತ್ತೆ ಅಂಥೇಳಿ ಬೈ ವಾಕೇಬಲ್ ಥರ ಹೋಗೋಣ ಬಾ ಅಂಥೇಳಿ ಇವ್ರು ಕರ್ಕೊಂಡು ಬಂದರು. ಸೊ ಹಂಗೆ ನಾವು ನಡ್ಕೊಂಡು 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 ಬಂದ್ವಿ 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 ಬಂದ್ವಿ. ಅಯ್ಯೋ ದೇವ್ರೆ, ಈ ನಮೂನೆ ಟ್ರಾಫಿಕ್ ಮುಗೀತ್ಬಿಡು. ಆ್ಯಕ್ಚುಲಿ ನೀವೇನಾದ್ರು ಹೋದರೆ ಬೇಗನೆ ಫೈನಲ್ ನೋಡಿಕೊಂಡು ವಾಪಸ್ ಬಂದುಬಿಡಿ, ಇಲ್ಲಾಂದರೆ ಈ ಟ್ರಾಫಿಕಲ್ಲಿ ಸಿಗ್ತೀರಾ. Next video.